ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ಹೈದರಾಬಾದ್ ತಂಡ ಡೆಲ್ಲಿ ವಿರುದ್ಧ ಸೋತ ಬಳಿಕ ಓನರ್ ಆದಂಥ, ಹೈದರಾಬಾದ್ ಓನರ್ ಆದಂಥ ಕಾವ್ಯ ಮಾರನ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ತಮ್ಮ ತಂಡದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿನ್ನೆ ಹೈದರಾಬಾದ್ ಡೆಲ್ಲಿ ಮ್ಯಾಚ್ನಲ್ಲಿ ಬಂದ್ಬಿಟ್ಟು ಹೈದರಾಬಾದ್ ತಂಡ ಮೊದಲು ಬ್ಯಾಟಿಂಗ್ ಆದರೆ ಮಾಡುತ್ತೆ. ಮೊದಲು ಬ್ಯಾಟಿಂಗ್ ಮಾಡಿದಂಥ ಹೈದರಾಬಾದ್ ತಂಡ 163ಕ್ಕೆ ಆಲ್ಔಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಎಸ್ಪೆಷಲಿ 18.4 ಓವರ್ಗಳಲ್ಲಿ ಆಲ್ಔಟ್ ಆಗುತ್ತೆ. ಅಭಿಷೇಕ್ ಶರ್ಮಾ 1 ರನ್ ಹೊಡೆದ್ರೆ ಟ್ರಾವಿಸ್ ಹೆಡ್ ಅವರು 22 ರನ್ ಆದರೆ ಹೊಡಿತಾರೆ. ಇಶಾನ್ ಕಿಶನ್ ಅವರು ಕೂಡ ಸಿಂಗಲ್ ಡಿಜಿಟಲ್ಲಿ ಔಟ್ ಆಗ್ತಾರೆ. ಮತ್ತು ಹೈದರಾಬಾದ್ ತಂಡದಲ್ಲಿ ಅನಿಕೇತ್ ವರ್ಮಾ ಬಿಟ್ಟರೆ ಯಾರು ಅಂತ ಬ್ಯಾಟಿಂಗ್ ಫಾರ್ಮ್ ತೋರಿಸಿಲ್ಲ ಮತ್ತು ಬ್ಯಾಟಿಂಗ್ ಅಂತ ಬ್ಯಾಟಿಂಗ್ ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಕೂಡ ಆಡಲಿಲ್ಲ. ಹೆನ್ರಿಕ್ ಕ್ಲಾಸನ್ ಅವರು 32 ರನ್ ಮತ್ತು ಅನಿಕೇತ್ ವರ್ಮಾ 74 ರನ್, ಇವರಿಬ್ಬರನ್ನ ಬಿಟ್ಟರೆ ಅಂತ ಬ್ಯಾಟಿಂಗ್ ಯಾರು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಮೊದಲನೇ ಇನ್ನಿಂಗ್ಸ್ನಲ್ಲಿ ಹೈದರಾಬಾದ್ ತಂಡ 163ಕ್ಕಾದರೆ ಆಲ್ಔಟ್ ಆಗುತ್ತೆ. ಇನ್ನು ಈ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸೆಕೆಂಡ್ ಬ್ಯಾಟಿಂಗ್ ಮಾಡುವಾಗ 16 16 ಓವರ್ಗಳಲ್ಲಿ ಈ ಪಂದ್ಯವನ್ನಾದರೆ ಮುಗಿಸುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಫ್ಯಾಫ್ ಡುಪ್ಲೆಸಿಸ್ 50 ಆಡಿದ್ರೆ ಗರ್ಗ್ ಅವರು 38 ಆದರೆ ಹೊಡಿತಾರೆ. ಇನ್ನು ಅಭಿಷೇಕ್ ಪೊರೆಲ್ 34 ರನ್ ಹೊಡೆದ್ರೆ ನಮ್ಮ ಕನ್ನಡಿಗ ಕೆಎಲ್ ರಾಹುಲ್ 15 ರನ್ ಆದರೆ ಹೊಡಿತಾರೆ. ಇನ್ನು ಕೊನೆಯಲ್ಲಿ ಸ್ಟಬ್ಸ್ ಆದರೆ ಮ್ಯಾಚ್ ವಿನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪಂದ್ಯ ಮುಗಿದ ಬಳಿಕ ಮಾತನಾಡಿದ ಕಾವ್ಯ ಮಾರನ್ ಅವರು ಈ ಥರ ಆದರೆ ಹೇಳಿದ್ದಾರೆ. ಬೌಲಿಂಗ್ನಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ ಮತ್ತು ಮೊದಲನೇ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ತುಂಬಾ ಚೆನ್ನಾಗಿ ಆಡಿದರು ಮತ್ತು ಈ ಎರಡೂ ಪಂದ್ಯಗಳಲ್ಲಿ ಬ್ಯಾಟಿಂಗ್ ಸ್ವಲ್ಪ ಕೈ ಕೊಡ್ತಾ ಇದೆ ನಮ್ಮ ತಂಡಕ್ಕೆ. ಪಕ್ಕ ನಾವು ಮುಂದಿನ ಪಂದ್ಯದಲ್ಲಿ ಕಮ್ಬ್ಯಾಕ್ ಮಾಡುತ್ತೇವೆ ಮತ್ತು ಪಕ್ಕ ಮುಂದಿನ ಪಂದ್ಯದಲ್ಲಿ ಗೆದ್ದೇ ಗೆಲ್ತೇವೆ ಎಂದು ಕಾವ್ಯ ಮಾರನ್ ಆದರೆ ಹೇಳಿದ್ದಾರೆ.